ಇಲ್ಲಿಂದ ಉಕ್ಕಡ ಫಾಲ್ಸ್ಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ಏನೊಂದು 500 ಮೀಟರ್ ಇರ್ಬೋದು ಅಂದ್ಕೊಂಡಿನಿ. ಇಲ್ಲಿಂದ ಪ್ರೈವೇಟ್ ಆದ ಇದು ಎಂಥದ್ದು ಕಾಫಿ ಎಸ್ಟೇಟ್ ಇದೆ, ಅದ್ರ ಒಳಗಾಸಿ ನಡ್ಕೊಂಡು ಹೋಗ್ಬೇಕು. ಬನ್ನಿ ನೋಡಿ ಸ್ನೇಹಿತರೆ, ಇಲ್ಲಿಂದ ನಮಗೆ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ, ನೋಡ್ತಾ ಇರ್ಬೋದು. ಏನಾಯ್ತಲ್ಲ ಬಾರಲ್ಲ, ಏನು ಎಲ್ಲಾಗೋದು ಗಾಡಿ ತರಕ್ಕೆ? ಇವನು ಹುಚ್ಚೆದ್ದರಂಗೆ ಗಾಡಿ ತತ್ತೀನಿ ಅಂತೀಯಾನೆ. ಹಾಂ, ನಡ್ಕೊಂಡು ಹೋಗ್ಬೇಕು. ಈ ನನ್ನ ಮಕ್ಕಳು ಗಾಡಿ ತಾಂತೀನಿ ಗಾಡಿ ತಾಂತೀನಿ ಅಂತ ಅಯ್ಯೋ ಅನ್ನಿಸ್ತಾರೆ. ಬರ್ರಿ ಹೋಗೋಣ ಮುಂದೆ. ನೋಡಿ ಈಗ ನಾವು ಟ್ರೆಕ್ಕಿಂಗ್ನ ಸ್ಟಾರ್ಟ್ ಮಾಡಿದೀವಿ. ಎಲ್ಲ ಒಂದ್ಸರಿ ಜೋಶಾಗಿ ಅನ್ಬಿಡಿ. ಏನು
3.5 ಕಿಲೋಮೀಟರ್ ಅಂತ ಕಳ್ಳ.
4 ಕುರ್ಕುರೆ ನಿನ್ನ ಹತ್ರ ಇದಾವೆ ಮಚ್ಚ.
ಏ ನೀನ್ ಯಾರು ನೀನು? ನನಗೆ ಗೊತ್ತಿಲ್ಲಪ್ಪ.
ಇವ್ರು ಯಾರು ಏನು ಗೊತ್ತಿಲ್ಲ.
ಮಚ್ಚ
ನನ್ನ ನಾಲ್ಕಿದಾವೆ.
ನೋಡಿ ಉಕ್ಕಡ ಫಾಲ್ಸಿಗೆ ಮೇಕ್ ಹತ್ತುತ್ತಾ ಇದ್ದೀವಿ. ಇಷ್ಟೋ ತನಕ ಬೈಕ್ ಹೊಡೆದು ಸುಸ್ತಾ ಇದ್ವು. ಮತ್ತೆ ನಿನ್ನೆ ಹಚ್ಚಿರೋನು ಇವತ್ತು ಟ್ರೆಕ್ಕಿಂಗ್ ಮಾಡಿಸ್ತೀನಿ. ಹುಡುಗರ ಕಮಾನ್ ಹತ್ಬೇಕು. ಕೇಳ್ತಾ ಇದೆ ಫಾಲ್ಸಿಂದು. ನೋಡಿ ದಾರಿ ಮಾತ್ರ ಅಲ್ಟಿಮೇಟ್ ಇದೆ. ಇದು ನಡ್ಕೊಂಡು ಹೋಗೋದು ಭಯಂಕರ ರಿಸ್ಕ್ ಇದ್ರೆ ಇದರಲ್ಲಿ ಉಕ್ಕಡ ಫಾಲ್ಸಲ್ಲಿ ಮಾತ್ರ. ಏನೋ ಇದಕ್ಕೆ ಯಾವುದೇ ರೀತಿ ದುಡ್ಡಿಲ್ಲ. ಹ್ಞೂ, ಬಿದ್ದರೆ ಮಾತ್ರ ಪಾತಾಳನೆ. ನೋಡ್ರಿ ಕೆಳಿಕೆ ನೀರು ಹರಿತೈತಲ್ಲ, ಅಲ್ಲಿಗೆ ಹೋಗಿ ಬೀಳ್ಬೇಕಾದ್ ಕೆಳಿಕೆ. ಇವು ಯಾವ ರೀತಿ ಇದೆ ಅಂತ ನೋಡ್ತಾ ಇರ್ಬೋದು.
ಒಳ್ಳೆ ಕಣ ಬರ ಇಲ್ಲಿ.
ನೋಡಿ ಇಲ್ಲಿ ಮುಳ್ಳು ಬರೋ ದಾರಿಗೆ ಭಯಂಕರ ಇದಾಗುತ್ತೆ ಜನಗಳಿಗೆ. ನೋಡಿ ನಮ್ಮ ಕ್ಯಾಂಡಿ ಎಷ್ಟು ಹೆಲ್ಪ್ ಬರೋರಿಗೆ ಚುಚ್ಚುತ್ತೆ ಅಂತ ಹೇಳುತ್ತೆ, ಅದನ್ನ ಚೂರು ಹೊಡೆದಾಕ್ತ.
ಅಯ್ಯೋ ಡಬಲ್ ಮೀನಿಂಗು ಸರ್. ನೀನ ಹೇಳು ಮುಳ್ಳಿನ ಗಿಡ ಅಂತ.
ಮುಳ್ಳಿನ ಗಿಡ ಮುಳ್ಳಿನ ಗಿಡ. ಹ್ಞೂ ಸ್ನೇಹಿತರೆ ಬಂದು ಅನ್ಸುತ್ತೆ. ಬಂದು ಅಂದ್ರಲ್ಲ ಹತ್ರಕ್ಕೆ ಇಲ್ಲ ಹಿಂಗ್ ಬೇರೆ ಐತೆ.
ಅಮ್ಮ ನೋಡಿಲ್ಲ
ಹಾಂ, ಇಲ್ಲಿ ಹರಿಯ ಸೌಂಡ್ ಬೇರೆ ಕೇಳ್ತೈತೆ.
ಇದು ಇದು ಹೇಗೆ ಸೌಂಡ್ ಮಾತ್ರ ಸೈಕ ಬರ್ತಿದೆ.
ಹ್ಞೂ, ಸೌಂಡ್ ಜೋರಾಗೆ ಬರ್ತೈತೆ, ನೀರು ಜಾಸ್ತಿ ಇದೆ ಅನ್ಸ್ತೈತೆ. ಇಡ್ಲಿ ನೋಡಲ್ಲಿ ನಡೆಯೋದು. ಹ್ಞೂ,
ಅದು ಕ್ಯಾಟ್ ನಾವು ನಡಿಗೆ.
ಹಾ, ಹಂಗೆಂತ್ರ? ಹ್ಞೂ ಹ್ಞೂ, ಮಿಂಚಿನ ನಡಿಗೆ. ಬಾ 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 ಬಾ.
ಪರ್ವತ ಇದೆ ಇಲ್ಲಿ.
ಓ, ಭಾಳ ಸಖತ್ತಾಗೈತೆ ಈ ಥರ ಹತ್ತೋದು, ಭಾಳ ರಿಸ್ಕಿ ಉಕ್ಕಡ ಫಾಲ್ಸ್. ಅದು ಮಳೆ ಬಂದಾಗ ಇನ್ನೂ ರಿಸ್ಕ್ ಆಗುತ್ತೆ ನೋಡಿ. ಓ ಸ್ವರ್ಗ ನೋಡಿ ಎಷ್ಟು ರಿಸ್ಕ್ ಇದೆ ಹತ್ತಕ್ಕೆ. ಉಕ್ಕಡ ಫಾಲ್ಸ್ ಅಲ್ಲಿ ಇದು ಹತ್ತಿ ಇಳಿದ್ರೆ ಈ ಕಡೆ ಒಂದು ಬೇರ್ ಸಿಗುತ್ತೆ, ಆ ಬೇರ್ನ ಹಿಡ್ಕೊಂಡು ಇಳಿದ್ರೆ ಅಯ್ಯೋ ನಮ್ಮ ಉಕ್ಕಡ ಫಾಲ್ಸ್ ಬರುತ್ತೆ. ಅಮ್ಮ ಇದು ಮಾತ್ರ ಸಖತ್ತೈತೆ ಬಾರಲ್ಲಿ, ಖುಷಿ ಆಗ್ತೀರಾ, ಕ್ಯಾಂಡಿನೇ ಖುಷಿ ಆಗ್ತಾನೆ. ನಿನ್ನೆ ಹತ್ತಿದ್ದಲ್ಲ ಮಮ್ಮ, ಇದು ನೋಡ್ಬೇಕು ಆಕ್ಚುಲಿ, ಸೂಪರ್ ಆಗೈತೆ. ತಡಿ ತಡಿ ಅದೊಂದು ಮಾಡ್ತೀನಿ, ಬನ್ನಿ ಬನ್ನಿ ಬೇಗ. Come on bro, come on to do it. Yes bro, ಹೆಂಗಿದೆ ನೋಡಿ.
ಸೈಕ್ ಆಗಿದೆ ಅಲ್ಲ ಬ್ರೋ, ಇಲ್ಲಿ ಬನ್ನಿ ಬ್ರೋ, ಇಲ್ಲಿ ಬನ್ನಿ ಬನ್ನಿ ತೋರಿಸ್ತೀನಿ ಏನು.
ಇಲ್ಲಿ ಈ ಬೇರ್ ಹಿಡ್ಕೊಂಡು, ಇಲ್ಲಿ ನೋಡಿ, ಈ ಬೇರ್ನ ಹಿಡ್ಕೊಂಡು ನಿಧಾನಕ್ಕೆ ಇಳಿಬೇಕು. ಆ ಬೇರ್ಗಳ ಮರದ ಬೇರ್ ಹಿಡ್ಕೊಂಡೇ ಇಳಿಬೇಕು, ಮುಳ್ಳಿದಾವೆ ನೋಡಿ. ಆ ಮರದ ಬೇರ್ ಹಿಡ್ಕೊಂಡೇ ಇಳಿಬೇಕು ನಿಧಾನಕ್ಕೆ, ಇಲ್ಲ ಅಂದ್ರೆ ಕೆಳಿಕೆಯ.
ಗೊತ್ತಿದೆ ಮಗ ಇದು.
ಇಲ್ಲ ಇಲ್ಲ, ಏ
ಅದೇ ಬಿಡ, ಅದೇ ಬಿಡ,
ಮುಳ್ಳು ಇಟ್ಕೊಳ್ಳ ನೋಡಿ, ಇಳಿಯೋದಕ್ಕೆ ಎಷ್ಟು ರಿಸ್ಕ್ ಇದೆ. ತಳ್ಳಿಲ್ಲ, ತಡಿ ತಡಿ, ಅವನು ಓದ್ಲಿ ನೋಡಿ.
ವಾವ್, ಏನೇ ಇದು?
ಬಿಡು ಸ್ನೇಹಿತರೆ, ನೋಡಿ ಹೆಂಗಿದೆ ಉಕ್ಕಡ ಫಾಲ್ಸು. ವಾ ಬಾ ಸ್ವರ್ಗ ಉಕ್ಕಡ ಫಾಲ್ಸ್ ನೋಡಿ ನೋಡಿ ಉಕ್ಕಡ ಫಾಲ್ಸ್ ಮಾತ್ರ. ನೆಕ್ಸ್ಟು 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 ನೋಡ್ತಾ ಇದ್ರಲ್ಲ, ಇದೇ ಉಕ್ಕಡ ಫಾಲ್ಸ್. ನಾವು ಅಲ್ಲಿಂದ ಟ್ರೆಕ್ ಮಾಡ್ಕೊಂಡ್ಬಂದು ಇವತ್ತು ಎರಡನೇ ಫಾಲ್ಸ್ ನೋಡ್ತಾ ಇದ್ದೀವಿ. ಓ ಹೆಂಗಿದ್ದೆ?
ಸಖತ್ತಾಗಿದೆ ಬ್ರೋ, ಸಖತ್ತಾಗಿದೆ.
ನೋಡಿ ಯಾವ ರೀತಿ ಇದೆ ಊರು. ಯಾವ ಊರವ್ರು ಕೇಳೋಣ. ಅಣ್ಣ ಯಾವ ಊರು?
ಇದೇವರು
ಹಾ, ಇದೇ ಊರಾ? ಡೈಲಿ ಬರೋದೆ
ಡೈಲಿ ಬರಲ್ಲ, ಸಿಟಿ ನಮ್ದು.
ಅವಾಗ ಅವಾಗ. ಹೌದಾ? ಹಾಂ ಹಾಂ ಹಾಂ. ಎಷ್ಟು ಫೀಟ್ ಇದೆ ಇದು?
ಇದು ಜಾಸ್ತಿ ದೂರ ಆಳ ಏನಿಲ್ಲ, ಜಿಗಣೆ ಹೆಂಗೆ
ಹೌದಾ? ಮೇಲೆ ಅಲ್ಲೇ ಜಿಗಣೆ ಏನಾರ ಇದೆಯಾ? ಇದೆಯಾ? ಅಲ್ಲೇ ಸ್ನಾನ ಮಾಡ್ಬೋದಾ ಮೇಲೆ?
ಮಾಡ್ಬೋದು, ತೊಂದರೆ ಇಲ್ಲ. ಆದ್ರೆ ಹತ್ತಾಗ ನಿಮಗೆ ಆಗ ಡೌಟು.
ನೋಡಿ ಜಿಗಣೆ ಕಚ್ಚಿದೆ. ಹೌದಾ? ಸ್ನಾನ ಮಾಡ್ಕೊಂಬಂದು. ಓಕೆ ಓಕೆ ಬ್ರೋ, ಹುಷಾರು ಹುಷಾರು, ಕೈ ಕೊಡಿ ಕೈ ಕೊಡಿ. ಓಕೆ, ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದೀನಿ ನಿಜವಾಗ್ಲೂ. ಇಷ್ಟಕ್ಕೊಂದು ನೆನ್ಕೊಂಡು ಅವರೆಲ್ಲ ಇದ್ದಾರೆ. ನೋಡೋಣ, ಮುಂದಕ್ಕೆ ಹೋಗ್ತೀನಿ, ಯಾವ ರೀತಿ ಇರುತ್ತೆ ತೋರಿಸ್ತೀನಿ. ಆದರೂ ಇದು ಹತ್ತೋದು ಭಾಳನೇ ಕಷ್ಟ. ಅವ್ರು ಮೂರು ಜನ ಹಂಗೆ ಹೇಳಿದ್ರು ಹತ್ತಕ್ಕಾಗಲ್ಲ ಅಂತೇಳಿ. ನೋಡೋಣ, ನಾನು ಟ್ರೈ ಮಾಡೋಣ ಅಂತೇಳಿ ಬರ್ತಾ ಇದ್ದೀನಿ. ಗೊತ್ತಿಲ್ಲ ಹತ್ತುತ್ತಿಲ್ವೋ, ನೋಡೋಣ ಬನ್ನಿ ಸ್ನೇಹಿತರೆ. ಅಲ್ಲಿಂದ ಹತ್ಕೊಂಬಂದೆ ನಿಜಕ್ಕೂ. ಇನ್ನೊಂದು ಚೂರಿದೆ, ಹೋದರೆ ಅಪ್ಪಿಗೆ ಹೋಗ್ತೀನಿ. ಆದರೆ ಇಲ್ಲೆಲ್ಲ ಮುಳ್ಳು ಬಿದ್ದಿದೆ, ಮರ ಬಿದ್ದಿದೆ, ಕಷ್ಟ. ಕಾಲೆಲ್ಲ ಕೊಯ್ತೀಯವೆ ಯಪ್ಪ. ಒಂಚೂರು ಪೀಸ್ ಹಾಕ್ಕೊಂತೀನಿ, ಈಸಿ ಆಗುತ್ತೆ ಅಂತೇಳಿ. ಮುಳ್ಳು ಫುಲ್ಲು ಮುಳ್ಳು, ಕಷ್ಟ. ಆಗಲ್ಲ ಅಂದಿದ್ನೇ ಮಾಡೋಕ್ಕೆ ಹೋಗೋದು ಹಂಗಾಗಿದೆ. ಆಹಾ, ಕಾಲು ಮುಳ್ಳು, ಅಬ್ಬಾ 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 ಅಬ್ಬಾ, ಫುಲ್ಲು ಮರ ಬಿದ್ದಿದೆ. ಇದನ್ನ ಹತ್ತಕ್ಕೆ ದಾರಿ ಮಾಡ್ತೀನಿ, ಮುಳ್ಳು ಚುಚ್ಚಬಾರ್ದು ಅಂತ ನಮ್ಮ ಹುಡುಗರಿಗೆ. ಹಾಗಾಗಿ ಬಾ ಬಾ ನೋಡಿ, ನಮ್ಮ ಹುಡುಗರು ಬರೋಕ್ಕೆ ಮುಳ್ಳು ಚುಚ್ಚಬಾರ್ದು ಅಂತೇಳಿ ರೆಡಿ ಮಾಡಿದ್ದೀನಿ. ಇನ್ನು ಚೂರು ಹತ್ರಕ್ಕೆ ಹೋದ್ರೆ ನೋಡ್ತಾ ಇದ್ದೀರಲ್ಲ ಫಾಲ್ಸು ಹಿಂಗಿದೆ. ಕೊನೆಗೂ ಹತ್ರಕ್ಕೆ ಬಂದೆ ಸ್ನೇಹಿತರೆ, ಕೊನೆಗೂ ಹತ್ರಕ್ಕೆ ಬಂದೆ ಕೂಡ ಫಾಲ್ಸ್ ಹತ್ರ. ನೋಡ್ತಾ ಇರ್ಬೋದು. ಬಾ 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 ಬಾ. ಈ ಥರ ನೋಡೋಕ್ಕೆ ಒಂದು ಖುಷಿ ಬ್ರೋ, ಖುಷಿ. ನಿಜಕ್ಕೂ ಹೇಳ್ತೀನಿ, ತುಂಬಾನೇ ಖುಷಿ ಆಗ್ತೈತೆ. ವಾಯ್ಸ್ ಕೇಳ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ, ಮಾತ್ರ ಇಲ್ಲಿ ಬಂದಿದ್ದು ಅದ್ಭುತ ಫೀಲು. ಹಾಗಾಗಿ ಲೇ ಅಲ್ಲೊಂದು ಚೂರು ಸ್ಲಿಪ್ ಆದ್ರೂ ಕೆಳಗೆ ಹೋಗ್ತೀವಿ, ಹುಷಾರಬಾ. ನೋಡಿ ಹತ್ತು ಬರೋದು ಮಾತ್ರ ಭಾಳ ಡೇಂಜರು.
ಉಕ್ಕಡ ಫಾಲ್ಸ್ ಮಾತ್ರ ಸೂಪರ್ ಅಂತಾನೆ ಹೇಳ್ತೀನಿ. ಬೆಸ್ಟ್ ಎಕ್ಸ್ಪೀರಿಯನ್ಸು ಮಚ್ಚ, ಹೆಂಗ ಅನಿಸ್ತೈತೆ?
ಸೂಪರ್ ಮಾಮ.
ಬೆಂಕಿ ಎಕ್ಸ್ಪೀರಿಯನ್ಸ್.
ನಿನ್ನೆ ಮೇಲ್ಗಡೆಯಿಂದ ನೋಡಿದ್ವಿ, ಇವತ್ತು ಕೆಳಗಿಂದ ನೋಡ್ತಿದ್ವಿ.
ಇವತ್ತು ಕೆಳಗಡೆಯಿಂದ ನೋಡ್ತಿದ್ವಿ.
ಮಸ್ತ್ ಎಕ್ಸ್ಪೀರಿಯನ್ಸ್.
ಸೂಪರಾ ಮಚ್ಚ? ಹೆಂಗೆ ಸೂಪರಾ?
ಹಿಡನ್ ಪ್ಲೇಸ್ ತರ ಇದೆ, ಗುಹೆ ಗುಹೆ ತರ.
ಅಲ್ಲಿ ಇದು ರೈಡಿಂಗ್ ಹೆಂಗಿತ್ತು? ರೈಡು ಪ್ಲೇಸ್ ಹೆಂಗಿತ್ತು ಬರೋ road?
ಬಾ ಬಾ ಬಾ, ಆ ರೋಡ್ಗಳಲ್ಲಿ, ಆ ಫಾರೆಸ್ಟ್ ಒಳಗೆ ಯಪ್ಪ.
ಯಾವ್ದೋ ಟೈಗರ್ಸ್ ರಿಸರ್ವ್ ಫಾರೆಸ್ಟ್ ಅದು, ಅದ್ರೊಳಗೆ ಬರೋದಿದೆಯಲ್ಲ.
ಭದ್ರಾ ಫಾರೆಸ್ಟ್ ಮಾತ್ರ ಸೂಪರ್.
Okay okay super. ನೋಡಿ ಸ್ನೇಹಿತರೆ, ಬರೋರು ನಿಜ ಹೇಳ್ತೀನಿ, ಉಕ್ಕಡ ಫಾಲ್ಸ್ನ ಸಜೆಸ್ಟ್ ಮಾಡ್ತೀನಿ. ಸೂಪರ್ ಆಗಿದೆ ಹಿಡನ್ ಪ್ಲೇಸು. ರೈಡಿಂಗ್ ಮಾಡೋಕ್ಕೆ ಮಸ್ತು, ನೋಡೋಕ್ಕೂ ಮಸ್ತು. ಕೆಳ
ನೋಡಿ ಫ್ರೆಂಡ್ಸ್, VV Rider ಅವರು ಭಾಳ ಪರದಾಡ್ತಾ ಇದಾರೆ. ಮೇಕ್ ಹತ್ತದೇನೋ ಹತ್ಬಿಟ್ರು, ಇಳಿಯಕ್ಕಾಗ್ತಾ ಇಲ್ಲ. ನಮ್ಮ ಹುಡ್ಗ ಗೈಡ್ ಮಾಡ್ತವನೆ, ಭಾಳ ಕಷ್ಟ ಪಡ್ತಾವ್ರೆ VV Rider ಅವರು.
ನೋಡಿ, ಹತ್ತದ್ ಈಸಿ, ಇಳಿಯೋದು ತುಂಬಾನೇ ಕಷ್ಟ ಇತ್ತು.
ಲೇ ಯಾನ್ ಮಾಡಿಲ್ಲ
ಮಾತ್ರ ತುಂಬಾನೇ ಕಷ್ಟ ಐತೆ.
ಲೇ ಅಲ್ಲಿ
ಹತ್ಬೇಕಾದ್ರೆ ಬಹಳ ಈಸಿ ಇತ್ತು. ಏ ಗಾಬರಿ ಮಾಡ್ಬೇಡ, ಸುಮ್ಮನಿರ್ಲ. ಅದೇ ಹಾ ಇಳ್ಸಲ್ಲ, ಆ ಕಡೆ ಕಾಲು ಇಳ್ಸಲ್ಲ ಒಂದ. ಇಡೋ ಇಡೋ, ಏನೂ ಆಗಲ್ಲ, ನಡುಗ್ ಬೇಡ, ನಡುಗ್ ಬೇಡ ಕಳ್ಳ, ಇಟ್ಲ ಏನೂ ಆಗಲ್ಲ. ನೋಡಿ ನಮ್ ನದಿ ಮುಂದೆ ಐಡಿಯಾ ಹೆಂಗಿದೆ ಅಂದ್ರೆ, ಮೇಲಿಂದ ಒಂದು ಇದನ್ನ ಬಿಡ್ಕೊಂಡಿದ್ದಾರೆ, ಆ ಇದ್ರ ಮೇಲೆ ಇಳಿಯಕ್ಕೆ. ಅಬಾ ಬಾ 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 ಬಾ, ಏನ್ರಿ ನಿಮ್ದು ಐಡಿಯಾ? ನಿಧಾನ ಕಣ, ಏನಾರ ಆಗ್ಲದು. ಏ ಜಾರುತ್ತೆ ನೋಡಿ, ಎಷ್ಟು ಕಷ್ಟ ಇದೆ ಇಳಿಯೋದು ಹತ್ತೋದು. ಹಾ ದಯವಿಟ್ಟು ಹಿಂಗ ನಾವೇನೋ ಹತ್ತಿವೋ ತಪ್ಪಾಗಿದೆ, ಆದ್ರೆ ದಯವಿಟ್ಟು ಈ ಎಕ್ಸ್ಪೀರಿಯನ್ಸ್ ಆಗಿರೋದು ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ಈ ರಿಸ್ಕ್ ತಗೊಂಡು ನಿಮಗೆ ತೋರಿಸಿದ್ದೀನಿ. ಯಾವುದೇ ಕಾರಣಕ್ಕೂ ಮೇಕ್ ಹೋಗ್ಬೇಡಿ, ಬಂದ್ರೆ ಇಲ್ಲೇ ಏನಾರ ಸ್ನಾನ ಗೀನ ಮಾಡ್ಕೊಂಡು ಹೋಗಿ. ದಯವಿಟ್ಟು ಮೇಲೆ ಹೋಗೋ ಪ್ರಯತ್ನ ಮಾಡಬೇಡಿ, ಮರ ಬಿದ್ರಾಗಿ ತುಂಬಾನೇ ಕಷ್ಟ ಇಳಿಯೋದು. ಹಾಗಾಗಿ ಸ್ನೇಹಿತರೆ, ಉಕ್ಕಡ ಫಾಲ್ಸ್ ಏನು ವಿಡಿಯೋ ಇಷ್ಟ ಆಗಿದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ನೋಡಿ, ಇದು ಉಕ್ಕಡ ಫಾಲ್ಸ್. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. Thank you.